Are you missing Namrata? Of course miss ಮಾಡ್ಕೋತಾ ಇದ್ದೀನಿ. ನಾವು ಸುಮಾರು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಅಂದರೆ ನಾನು, ನಮ್ರತಾ, ವಿನಯ್ ಎಲ್ಲರೂ ಒಟ್ಟಿಗೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಈಗ ಹೊರಗಡೆ ಬಂದಮೇಲೆ ಅವರು ಅಫ್ಕೋರ್ಸ್ ಮಿಸ್ ಮಾಡ್ಕೋತಾ ಇದ್ದೀನಿ. You are missing Bigg Boss? ಇಲ್ಲ ಯಾರ್, <laughs> ಬಿಗ್ ಬಾಸ್ ಮಿಸ್ ಮಾಡ್ಕೋತಾ ಇಲ್ಲ. Because bigg boss ಹತ್ರ ನನ್ನಷ್ಟು ಬಿಗ್ ಬಾಸ್ ಹತ್ರ ತುಂಬ ಬೈಸ್ಕೊಂಡಿದ್ದೀನಿ. Because ನಾನು ತುಂಬ ರೂಲ್ಸ್ ಫಾಲೋ ಮಾಡ್ತಾ ಇರಲಿಲ್ಲ. ಹೇಗಾಯಿತು ಅಂದರೆ, ನಾವೆಲ್ಲ ಲೈಫಲ್ಲಿ ಎಲ್ಲೂ ರೂಲ್ಸ್ ಫಾಲೋ ಮಾಡದೇ ಇರೋರು ಒಂದಷ್ಟು ಜನ ಬ್ಯಾಕ್ ಬೆಂಚರ್ಸ್ನ ನೀವು ಬಿಗ್ ಬಾಸ್ ಮನೇಲಿ ಕೂರಿಸಿ ನೀವು ರೂಲ್ಸ್ ಫಾಲೋ ಮಾಡಬೇಕು, ನೀವು ಕ್ಯಾಪ್ಟನ್ನು ರೂಲ್ಸ್ ಫಾಲೋ ಮಾಡಿಸ್ಬೇಕು ಅಂದರೆ ನಮ್ಗೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಬಿಗ್ ಬಾಸ್ ನಾನು ಮಿಸ್ ಮಾಡ್ಕೋತಾ ಇಲ್ಲ. ನಿಮ್ಮನ್ನು ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ನೀವು ನನ್ನ ಮಿಸ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, because ನಾನು ಇಲ್ಲೇ ಸಿಗ್ತೀನಿ ನಿಮಗೆ. ಆದಷ್ಟು ನಾನು ಇಲ್ಲಿ ಕಾಂಟೆಂಟ್ ಹಾಕ್ತೀನಿ ನನ್ನ ಪೇಜಲ್ಲಿ. ನಾನು ಬಿಗ್ ಬಾಸಿಂದ ನಿಮ್ಗೆ ಪರಿಚಯ ಆಗಿರ್ಬೋದು, but this is just the beginning of our journey. ಇನ್ನೂ ತುಂಬ ಮುಂದೆ ಹೋಗೋದಿದೆ. ಆ್ಯಂಡ್ ಊಟ ಆಯಿತಾ? ಊಟ ಇನ್ನೂ ಮಾಡಿಲ್ಲ, ಮಾಡಬೇಕು. ಕಮೆಂಟ್ಸ್ ಆಫ್ ಮಾಡಿ. You are my biggest crush in Bigg Boss, Swapnita Satish. Thank you so much, Swapnita, that's very sweet of you. Call my name, Nisha Sharma 567. ನಿಮ್ಮ ಹೆಸರನ್ನು ಕೂಗಿದ್ದೀನಿ. ಹಾಯ್ ಹೀರೋ, ಕಮೆಂಟ್ಸ್ ಆನ್ ಮಾಡಿ. ಅಣ್ಣ, ಕಮೆಂಟ್ಸ್ ಆನ್ ಮಾಡಿ. ಆ್ಯಕ್ಚುಲಿ ಕಮೆಂಟ್ಸ್ ಆನ್ ಮಾಡೋದಕ್ಕಿಂತ ಇದು ಮಚ್ ಬೆಟರ್, because ನನಗೆಲ್ಲಾರ್ದು ಏನೇನು ಕೇಳ್ತಾ ಇದ್ದೀರಾ ಕ್ವೆಶನ್ಸ್ ಎಲ್ಲ ಕಾಣ್ತಾ ಇದೆ. ಸೊ ಇನ್ನೇನಿದೆ? ಆಮೇಲೆ ನಾನು ಯಾರನ್ನು ಫಾಲೋ ಮಾಡ್ತಾ ಇದ್ದೀನಿ ಅವ್ರ ಕಮೆಂಟ್ಸ್ ಬರ್ತಾ ಇದೆ ಅನಿಸುತ್ತೆ. All right. Hi Snehith, ನೀವು ತುಂಬ ಚೆನ್ನಾಗಿ ಆಡ್ತಾ ಇದ್ರಿ. ನೀವು ಬೇರೆಯವ್ರನ್ನ ಉಳ್ಸೋಕ್ಕೋಸ್ಕರ ನೀವು ಹೊರಗಡೆ ಬಂದ್ರಿ. ಆ್ಯಂಡ್ ನನಗೆ ನೀವು ನಮ್ರತಾ ಜೋಡಿ ತುಂಬ ಇಷ್ಟ. The way you love care Namrata in Bigg Boss. ನಾನು ಯಾರನ್ನೂ ಉಳ್ಸೋಕ್ಕೋಸ್ಕರ ಹೊರಗೆ ಬಂದಿಲ್ಲ ಯಾರ್. ಅಂದರೆ ನನ್ನ ಟೈಮ್ ಬಂದಿತ್ತು, ಅದಕ್ಕೆ ಹೊರಗೆ ಬಂದೆ. ಈ ನ್ಯಾರೇಟಿವ್ ಯಾಕೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. ನಾನು ನನಗೋಸ್ಕರನೇ ಆಡಿದ್ದು. ನಾನು ಯಾವಾಗಲೂ ಹೇಳ್ತಾ ಇದ್ದೆ ನಾನು ಜೀವ ಕೊಟ್ಟು ಆಡ್ತೀನಿ ಅಂತ. ನಾನು ಯಾವುದೇ ಟಾಸ್ಕ್ ಬಂದರೂ ಅದು ನನಗೋಸ್ಕರನೇ ಆಡ್ತಾ ಇದ್ದೆ. ಎದುರುಗಡೆ ಅಲ್ಲಿ ನಮ್ರತಾ ಇದ್ರು, ವಿನಯ್ ಇದ್ರು, ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅದು ಯಾಕೆ ನಾನು ಬೇರೆಯವ್ರಿಗೋಸ್ಕರ ಆಡಿದೆ ಅಂದರೆ, ನೋಡಿ, ನಾನು ಯಾವತ್ತೂ ನನ್ನ ಫ್ರೆಂಡ್ಸನ್ನು ಪ್ರೊಟೆಕ್ಟ್ ಮಾಡೋದು ನನ್ನ ಫಸ್ಟ್ ಪ್ರಯಾರಿಟಿ ಆಗಿರುತ್ತೆ. ಅಂದರೆ ಅದನ್ನು ನೀವು ಬಯಾಸ್ಡ್ ಅನ್ಬೋದು, ಮತ್ತೊಂದು ಅನ್ಬೋದು, ಬಟ್ ಯಾವಾಗಲೂ ನನಗೆ ಫ್ರೆಂಡ್ಸ್ ಫಸ್ಟ್ ಬರ್ತಾರೆ. ಆ್ಯಂಡ್ ಅದು ಹೊರಗಡೆನೂ ಅಷ್ಟೇ, ಒಳಗಡೆನೂ ಅಷ್ಟೇ. ಅದು ನನ್ನ ಗೇಮ್ಗೋಸ್ಕರ ಚೇಂಜ್ ಮಾಡ್ಕೊಳ್ಳಲ್ಲ. ನನಗೆ ಗೇಮ್ಗಿಂತ ನನ್ನ ವ್ಯಕ್ತಿತ್ವ ಇಂಪಾರ್ಟೆಂಟ್ ಆಗುತ್ತೆ. ನಾನು ಅದನ್ನು ಬಿಟ್ಕೊಟ್ಟಿಲ್ಲ. ಸೊ ನನಗೆ ನಾನು ಯಾವತ್ತೂ ಬೇರೆಯವ್ರಿಗೋಸ್ಕರ ಆಡಿದೆ ಅಂತ ಅನಿಸಿಲ್ಲ. ನೀವು ಇಲ್ಲದೆ ಬಿಗ್ ಬಾಸ್ ನೋಡೋಕ್ಕೆ ಆಗ್ತಾ ಇಲ್ಲ.
ಇನ್ನೂ 2ರಿಂದ 3 ವೀಕ್ ಇರ್ಬೋದಾಗಿತ್ತು. ನೀವು ಬೇರೆಯವ್ರನ್ನ ಸೇವ್ ಮಾಡೋಕ್ಕೆ ಹೋಗಿ ನೀವು ಹೊರಗಡೆ ಬಂದ್ರಿ. ಇದು ಮತ್ತೆ ಅರ್ಥ ಆಗ್ತಾ ಇಲ್ಲ. ಇನ್ನೂ 2-3 ವಾರದಲ್ಲಿ ನಾನು ಅಲ್ಲಿ ಏನು ಮಾಡ್ತಾ ಇದ್ದೆ ಅಂತ ನನಗೂ ಗೊತ್ತಿರಲಿಲ್ಲ, ಇನ್ನೇನು ಮಾಡ್ಬೋದಾಗಿತ್ತು ಅಂತ. ಬೇರೆಯವ್ರಿಗೋಸ್ಕರ ಸೇವ್ ಮಾಡೋಕ್ಕೆ ಹೊರಗೆ ಬಂದೆ, I don't know, ಅದನ್ನು ನಾನು ಆ್ಯಕ್ಸೆಪ್ಟ್ ಮಾಡಲ್ಲ. Because ನಾನು ಯಾರನ್ನೂ ಸೇವ್ ಮಾಡೋಕ್ಕೆ ಹೋಗಿಲ್ಲ. ನಾನು ನನ್ನ ಗೇಮ್ ಆಡಿದೆ ಆ್ಯಂಡ್ ನನಗೇನು ಸರಿ ಅನಿಸ್ತು ಅದನ್ನು ಮಾಡಿದ್ದೀನಿ. ನನಗೇನು ಸರಿ ಅಲ್ಲ ಅನಿಸ್ತು ಅದನ್ನು ಮಾಡಿಲ್ಲ. ಅಕಸ್ಮಾತ್ ನನಗೇನೋ ಸರಿ ಅನಿಸಿ ಸರಿ ಅಲ್ಲ ಅನ್ಸಿರೋದನ್ನ ಏನಾದರೂ ಮಾಡಿದ್ರೆ ನಾನು ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೀನಿ. ನಾನು ಯಾವತ್ತೂ ಅಂದರೆ ನನ್ನ ಅಕಸ್ಮಾತ್ ಮಿಸ್ಟೇಕ್ ಆಗಿದ್ರೆ ಅದನ್ನು ಒಪ್ಕೊಳ್ದೇ ಇರೋದಿಲ್ಲ. ನನ್ನ ಮನಸ್ಸಾಕ್ಷಿಗೆ ಏನು ಸರಿ ಅನಿಸ್ತು ಅದನ್ನು ಮಾಡಿದ್ದೀನಿ. So no regrets in that matter. ಇನ್ನೇನಾದರೂ ಕ್ವೆಶನ್ಸ್ ಇದೆಯಾ? ಟ್ರಾಲರ್ಸ್ಗೆ ಏನು ರಿಪ್ಲೈ ಮಾಡೋಕ್ಕೆ ಇಷ್ಟಪಡ್ತೀರಾ? ನೋಡಿ, to be very honest, trollers ಪಾಪ ಅವ್ರಿಗೆ ಅದರಿಂದ ಅವ್ರ ಪೇಜ್ ವ್ಯೂಸ್ ಇನ್ಕ್ರೀಸ್ ಆಗುತ್ತೋ ಇನ್ನೇನೋ ಟ್ರ್ಯಾಕ್ಷನ್ ಇನ್ಕ್ರೀಸ್ ಆಗುತ್ತೋ, ಅವರು ಅಂದರೆ ಟ್ರೋಲ್ ಒಂದು ಮೊಬೈಲಿಂದ ಅವರು ಒಬ್ಬರು ವ್ಯಕ್ತಿ ಯಾರೋ ಕೂತಿರ್ತಾರೆ ಆ್ಯಂಡ್ ಅವ್ರದ್ದು ಅದು ಕೆಲಸ ಆಗಿರುತ್ತೆ. ಸೊ ಅವ್ರು ಮಾಡಲಿ ಪಾಪ, ಅವರು ಟ್ರೋಲ್ ಮಾಡಲಿ. ನನಗೂ ಈಗ ಎಫೆಕ್ಟ್ ಆಗ್ತಾ ಇಲ್ಲ. ಸ್ಟಾರ್ಟಿಂಗಲ್ಲಿ ಏನು ಈ ರೇಂಜಿಗೆ ಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಅನಿಸ್ತು ಆ್ಯಂಡ್ ಹರ್ಟು ಆಯಿತು. ಬಟ್ ಈಗ ಏನು ಅನಿಸ್ತಾ ಇಲ್ಲ. So don't worry. ನೀವು ಯಾರು ಅಂದರೆ ನನ್ನ ಫ್ಯಾನ್ಸು ನಿಮ್ಗೆ ಹೇಳ್ತಾ ಇರೋದು, ಯಾವುದೇ ಟ್ರೋಲ್ ನೋಡಿ ಇನ್ನೇನೋ ನೋಡಿ ನೀವು ಬೇಜಾರು ಮಾಡ್ಕೊಬೇಡಿ. Because ನಾನು ಬೇಜಾರು ಮಾಡ್ಕೋತಾ ಇಲ್ಲ. ನನಗೆ ನಿಮ್ಮ ಪ್ರೀತಿನೇ ಕಾಣ್ತಾ ಇರೋದು ಆ್ಯಂಡ್ ನನಗೆ ನಿಮ್ಮ ಪ್ರೀತಿನೇ ಕಾಣುತ್ತೆ. ದ್ವೇಷ ಇರುತ್ತೆ, ಅದು ಇರಲೂಬೇಕು. ಎಲ್ಲಿ ಪಾಸಿಟಿವ್ ಇರುತ್ತೋ ಅಲ್ಲಿ ನೆಗೆಟಿವೇ ಇರುತ್ತೆ, ಅಲ್ಲಿ ನೆಗೆಟಿವು ಇರುತ್ತೆ. ಬಟ್ ನನಗೆ ಪಾಸಿಟಿವೇ ಜಾಸ್ತಿ ಕಾಣಿಸ್ತಾ ಇರೋದು. ಸೊ ವಿನಯ್ ಜೊತೆ ಸೇರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ದಿನ ಇರ್ತಾ ಇದ್ರಿ. ಇದಕ್ಕೊಂದು ಸೀರಿಯಸ್ ಆನ್ಸರ್ ಕೊಡ್ತೀನಿ. ನನಗೆ ಒಂದು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಆ್ಯಂಡ್ ನಾನು ಆ ಫ್ರೆಂಡ್ ಜೊತೆ ಕೊನೆ ತನಕ ನಿಂತಿದ್ದೆ. ಅದರಿಂದ ನಾನು ಹೊರಗೆ ಬಂದಿದ್ದೀನಿ ಅಂದರೆ ಓಕೆ, ನನಗೇನು ಪ್ರಾಬ್ಲಮ್ ಇಲ್ಲ. ನನಗೆ ಫ್ರೆಂಡ್ಶಿಪ್ ಮುಖ್ಯ. ಆ್ಯಂಡ್ ಇನ್ನೊಂದು ಒಂದು ವಾರ ಇದ್ಬಿಟ್ಟು 2 ವಾರ ಇದ್ದಿದ್ರೆ ಇನ್ನೇನು ಆಗ್ಬಿಟ್ಟಿರೋದು. ನನಗೆ ಯಾರೋ ಒಬ್ಬರು ಜೆನ್ಯೂನ್ ಫ್ರೆಂಡ್ ಅನ್ಸಿದ್ರು, ನಾನು ಅವ್ರ ಜೊತೆ ಕೊನೆ ತನಕ ನಿಂತಿದ್ದೆ ಅನ್ನೋದು ನನಗೆ ಹೆಮ್ಮೆ ಇದೆ. ಆ್ಯಂಡ್ ಅದು ಕೊನೆ ತನಕ ಇರುತ್ತೆ. No regrets bro. ನಿನ್ನೆ ಅವರು ನಿಮಗೆ I love you ಹೇಳಿದ್ರು, ನೋಡಿದ್ರ? <laughs> ನೋಡಿದೆ, ಅಂದರೆ ಟಾಸ್ಕಲ್ಲಿ ಹೇಳಿರೋದು, ಬಟ್ ಯಾ ನೋಡಿದೆ. Ask justice bro, Sangeetha personally attacked you and called you hard gain captaincy as ಭಿಕ್ಷೆ. ನೋಡಿ, ಕ್ಯಾಪ್ಟನ್ಸಿ ಯಾರು ಯಾರಿಗೂ ಭಿಕ್ಷೆ ಹಾಕೋಕ್ಕಾಗಲ್ಲ. ಅದು ಆ ವಾರ ಅಂತೂ ನನ್ನ ಪ್ರಕಾರ 6-7 ಟಾಸ್ಕ್ ಇತ್ತು ಟೋಟಲಿ. 6-7 ಟಾಸ್ಕ್ ಗೆದ್ದು ನಾನು ಕ್ಯಾಪ್ಟನ್ ಆಗಿರೋದು. ಆ್ಯಂಡ್ ಬೈ ಫ್ಲೂಕ್ ಆಗಿಲ್ಲ, ಯಾವುದೋ ಒನ್ ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆಗಿರಲ್ಲ.
ಒಂದಷ್ಟು ಟಾಸ್ಕಲ್ಲಿ ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡು ಮಾಡ್ಕೊಂಡು ಕ್ಯಾಪ್ಟನ್ ಆಗಿರೋದು. ಅದು ನನಗೆ ಗೊತ್ತು ಆ್ಯಂಡ್ ನಿಮಗೂ ಎಲ್ಲ ಗೊತ್ತು. ಅದನ್ನು ಯಾರೋ ಭಿಕ್ಷೆ ಅಂದರೆ ಅದು ಅವ್ರಿಗೆ ಬಿಟ್ಟಿರೋದು. ಆ್ಯಂಡ್ ಅವರು ಪ್ರಾಬಬ್ಲಿ ಆ ಕ್ಯಾರೆಕ್ಟ್ರಲ್ಲಿ ಇದ್ದಾಗ ಹೇಳಿದ್ರು ಅನ್ಸುತ್ತೆ, ಮತ್ತೊಂದಿರ್ಬೋದು. ಆ್ಯಂಡ್ ನನಗೆ ಅವ್ರ ಮೇಲೆ ಏನೂ ಹಾರ್ಡ್ ಫೀಲಿಂಗ್ಸ್ ಇಲ್ಲ. ಆ್ಯಂಡ್ ಅದೇನಾಗುತ್ತೆ ಅಂದರೆ, ಒಂದು ಗೇಮ್ ಅಂತ ಬಂದಮೇಲೆ ಎಲ್ಲರೂ ಗೆಲ್ಲಬೇಕು ಅಂತ ಇರ್ತಾರೆ. ಆ ಗೆಲ್ಲಬೇಕು ಅನ್ನೋ ಹಠದಲ್ಲಿ, ಜಿದ್ದಲ್ಲಿ ಏನೋ ಒಂದು ಎರಡು ಮಾತು ಬರುತ್ತೆ, ಹೋಗುತ್ತೆ. ಅದನ್ನ ಮನೆಯಿಂದ ಹೊರಗಡೆನೂ ತೊಗೊಂಬಂದು ನಾವು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿ ಅವರಿಗೆ ನನ್ನನ್ನು ನಾನು ಸಮರ್ಥಿಸ್ಕೊಬೇಕು, ಇನ್ನೇನೋ ಮಾಡಬೇಕು ಅನ್ನೋ ಕ್ಯಾರೆಕ್ಟರ್ ನನಗಿಲ್ಲ. ನಾನು ಒಳಗಡೆನೇ ಸುಮಾರು ಸತಿ ನನ್ನನ್ನು ನಾನು ಜಸ್ಟಿಫೈ ಮಾಡ್ಕೋತಾ ಇರಲಿಲ್ಲ. ನಂಗೆ ಆ ವ್ಯಾಲಿಡೇಷನ್ ಬೇಡ. ನನಗೇನು ನಾನೇನು ಅಂತ ನನಗೆ ಗೊತ್ತು ಆ್ಯಂಡ್ ಅಷ್ಟೇ ಸಾಕು. ಆ್ಯಂಡ್ ನನ್ನ ಯಾರ್ಯಾರು ಪ್ರೀತಿಸ್ತಾ ಇದ್ದಾರೋ ಅವ್ರಿಗೂ ಗೊತ್ತು ನಾನೇನು ಅಂತ. So love you so much sir, you have a special place in every of your fans heart. Love you too. ನನ್ನ ಹಾರ್ಟಲ್ಲೂ ಎಲ್ಲ ಫ್ಯಾನ್ಸಿಗೆ ಫಸ್ಟ್ ಪ್ಲೇಸ್ ನಿಮಗೆ ಕೊಟ್ಟಿದ್ದೀನಿ ನಾನು. ಆ್ಯಂಡ್ ಅದು ಹಮೇಶಾ ಕೊನೆ ತನಕ ಹಂಗೆ ಇರುತ್ತೆ. Thank you so much. My mom miss you in Bigg Boss. ಅವ್ರಿಗೆ ನನ್ನ ರಿಗಾರ್ಡ್ಸ್ ಕೊಡಿ, thank you ಅಂತ ಹೇಳಿ. Vaibhavi, Snehith please tell my name. Vaibhavi, ನಿಮ್ಮ ಹೆಸರು ಹೇಳಿದ್ದೀನಿ. ನೀ ಬರಲು ಕಾರಣವೇನು? ಒಂದು ಪಾಯಿಂಟ್ ಆದಮೇಲೆ ಗೇಮ್ ಹೇಗಾಗುತ್ತೆ ಅಂದರೆ, ಪ್ರತಿ ವಾರ ಯಾರಾದರೂ ಸ್ಟ್ರಾಂಗ್ ಕಂಟೆಸ್ಟೆಂಟೇ ಬರೋದು. ಒಂದು ವಾರ ನಾನು ಬರ್ತೀನಿ, ಒಂದು ವಾರ ಇನ್ಯಾರೋ ಬರ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ನಾವು ಒಂದು ಗೇಮ್ ಶೋ ಅಂತ ಹೋಗಿದ್ದೀವಿ. ಸಿ, ಏನಾಗುತ್ತೆ ಅಂದರೆ, ನಾವು ಸುಮಾರು ಪಾಯಿಂಟ್ಗಳಲ್ಲಿ ಗೇಮ್ ಶೋ ಅನ್ನೋದನ್ನು ಮರೆತು ನಾವು ಮತ್ತೊಂದೇನೋ ಮಾಡೋಕೆ ಹೋಗ್ತೀವಿ. It's at the end of the day it's a game show. ಅದನ್ನು ಅಷ್ಟೇ ಲೈಟಾಗಿ ತೊಗೊಂಡ್ರೆ ನಾವು ಸೇನಾಗಿರ್ತೀವಿ, ಇಲ್ಲಾಂದರೆ ನಾವು ತಲೆ ಕೆಡ್ಸ್ಕೊಂಡು ಸೈಕ್ ಆಗ್ತೀವಿ ಅಷ್ಟೇ. What about Pratap? ಇದು ಇಂಟ್ರೆಸ್ಟಿಂಗ್ ಕ್ವೆಶನ್. ಪ್ರತಾಪ್ ಬಗ್ಗೆ ಏನು ಹೇಳಿ, to be very honest, Pratap ಗೇಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಆ್ಯಂಡ್ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಆಡ್ತಾ ಇದ್ದಾನೆ. ಅಂದರೆ ನನಗೂ ಅವನಿಗೂ ಪರ್ಸ್ನಲಿ ಅಷ್ಟು ವೈಬ್ ಆಗಲಿಲ್ಲ. ನಾನು ಅವನು ಸುಮಾರು ಸತಿ ಕಿತ್ತಾಡಿದ್ದೀವಿ. ಬಟ್ ಅವ್ನು ಯಾವಾಗ ಯಾವಾಗ ಚೆನ್ನಾಗಿ ಆಡಿದಾನೋ ಅವ್ನಿಗೆ ಉತ್ತಮನೂ ಕೊಟ್ಟಿದ್ದೀನಿ ನಾನು. ಆ್ಯಂಡ್ ಅವನಿಗೆ ಎಕ್ಕ ರಾಜಾರಾಣಿ ಅಂದಾಗ ಎಕ್ಕಾನೂ ಕೊಟ್ಟಿದ್ದೀನಿ. ಸೊ ನನ್ನ ಕಡೆಯಿಂದ ಏನು ಹಾರ್ಡ್ ಫೀಲಿಂಗ್ಸ್ ಅಂತ ಏನಿಲ್ಲ. ಅಂದರೆ ನಾನು ಅವನು ಫ್ರೆಂಡ್ಸ್ ಆಗೋ ಥರ ಏನೂ ಇಲ್ಲ. ಬಟ್ ಆ ಗೇಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಚೆನ್ನಾಗಿ ಆಡ್ತಾ ಇದ್ದಾನೆ. ಅವ್ನು ಹಿಂಗೆ ಆಡ್ಕೊಂಡು ಹೋದರೆ ಅವನಿಗೆ ಗೆಲ್ಲೋ ಚಾನ್ಸಸ್ ಇದೆ. ಸೊ ಪ್ರತಾಪ್ ಬಗ್ಗೆ ಅಷ್ಟು ಹೇಳಬಲ್ಲೆ. This is for you Namrata. ಅದೊಂದು ತುಂಬ ಪಾಪ್ಯುಲರ್ ಮಾಡಿದ್ದೀರಾ. ಅದು ನಾನು ಕುಸ್ತಿ ಗೆದ್ದಿದ್ದ ಮೂಮೆಂಟಲ್ಲಿ ನಾನು ಅವರಿಗೆ ಅದನ್ನು ಡೆಡಿಕೇಟ್ ಮಾಡಬೇಕು ಅಂತ ಅನಿಸ್ತು, ಅದು ಮಾಡಿದೆ. ಆ್ಯಂಡ್ ಅದೇ ಒಂಥರ ಒಳಗಡೆ ಲೈನ್ ಆಗೋಯ್ತು, ಎಲ್ಲದಕ್ಕೂ this is for you, this is for you ಅಂತ ಖುಷಿ ಆಗುತ್ತೆ. ಅಂದರೆ ನಾನು ಯಾವುದೋ ಒಂದು ಮೂಮೆಂಟಲ್ಲಿ ಹೇಳಿದ ಲೈನ್ ಅಷ್ಟು ಫೇಮಸ್ ಆಗಿದೆ ಅಂತ.
ನೀವು ಯಾರ ಜೊತೆನೂ ಸೇರದೇ ಇದ್ದರೆ ಚೆನ್ನಾಗಿರೋದು. ನೀವು ಗೇಮ್ಸಲ್ಲಿ ಎಲ್ಲ ಇದ್ರಿ, ಟೀಮ್ ಮಾಡ್ಕೊಂಡು ಹೊರಗೆ ಬಂದ್ರಿ. ನೀವು ಯಾರ ಜೊತೆನೂ ಇಲ್ಲದೇ ಇದ್ದರೆ ಚೆನ್ನಾಗಿರೋದು ಅಂತ ಇದಕ್ಕೆ ನಾನೊಂದು ಜೆನ್ಯೂನ್ ಆನ್ಸರ್ ಕೊಡ್ತೀನಿ. ನೋಡಿ, ನಾವು ಬಿಗ್ ಬಾಸ್ಗೆ ಹೋದಾಗ ನಾವೆಲ್ಲ ಅಂದರೆ ನಾವಿಲ್ಲಿ ಹೊರಗಡೆ ಏನು ಒಂದು ಐಡೆಂಟಿಟಿ ಅಂತ ಇರುತ್ತೆ, ಅದನ್ನೆಲ್ಲ ಬಿಟ್ಟು ಹೋಗಿರ್ತೀವಿ. ನಮ್ಮ ಫ್ರೆಂಡ್ಸನ್ನ, ನಮ್ಮ ಫ್ಯಾಮಿಲಿನ, ನಮ್ಮ ಕೆಲಸನ, ನಮ್ಮ ಮನೇನ ಎಲ್ಲ ಬಿಟ್ಟು ಹೋಗಿರ್ತೀವಿ. ನಮ್ಮ ಕಂಫರ್ಟ್ ಝೋನಿಂದ ಹೊರಗೋಗಿರ್ತೀವಿ. ಆವಾಗ ನಾವು ಯಾವುದೋ ಒಂದು ಮನೆಗೆ ಹೋದಾಗ ನಮ್ಮ ಕಂಫರ್ಟ್ ಝೋನ್ ಅಂತ ಹುಡ್ಕೋತೀವಿ. ಅಂದರೆ ಯಾರು ನಮ್ಮ ಫಿಲಾಸಫಿಗೆ, ನಮ್ಮ ಸಿದ್ಧಾಂತಗಳಿಗೆ, ನಮ್ಮ ವ್ಯಾಲ್ಯೂ ಸಿಸ್ಟಮ್ಗೆ ವೈಬ್ ಆಗ್ತಾರೋ ಅವ್ರ ಜೊತೆ ನಾವು ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡ್ಕೋತೀವಿ. ಆ್ಯಂಡ್ ಆ ಕಂಫರ್ಟ್ ಝೋನ್ ಬೇಕು ಯಾರು. ಆ್ಯಂಡ್ ಆ ಕಂಫರ್ಟ್ ಝೋನ್ ಇಲ್ಲ ಅಂದರೆ ಆ ಮನೇಲಿ ಇರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ಅಲ್ಲೇನು ಊಟ ಕಮ್ಮಿ ಇರುತ್ತೆ, ನಿದ್ದೆ ಕಮ್ಮಿ ಇರುತ್ತೆ, ತುಂಬ ಸ್ಟ್ರೆಸ್ ಇರುತ್ತೆ, ಫಿಸಿಕಲ್ ಇಂಜುರೀಸ್ ಆಗ್ತಾ ಇರುತ್ತೆ. ನೋಡಿ, ನನ್ನ ಕ್ಯಾಪ್ಟನ್ಸಿ ಆಡಿದ ವಾರದ್ದು ಇಂಜುರೀಸ್ ಇನ್ನೂ ಇದೆ, ಇನ್ನೂ ಕಿತ್ತೋಗಿದೆ, ಇನ್ನೂ ಹೀಲ್ ಆಗಿಲ್ಲ. ಹಾಗೆ ಆ ಥರ ಇರಬೇಕಾದ್ರೆ ನಮಗೆ ಯಾರಾದರೂ ಒಬ್ರು ಬೇಕಾಗ್ತಾರೆ. ಆ್ಯಂಡ್ ಆ ಕಂಫರ್ಟ್ ಝೋನ್ ನನಗೆ ಅವರಿಬ್ಬರಲ್ಲಿ ಸಿಕ್ತು. ಆ್ಯಂಡ್ ಅಷ್ಟು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಅಂತ ನಂಗೆ ಇನ್ನೂ ಖುಷಿ ಇದೆ. ಅದಕ್ಕೆ ಅದನ್ನು ಯಾಕೆ ಅಷ್ಟು ನೆಗೆಟಿವ್ ಲೈಟಲ್ಲಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅಂದರೆ ಒಬ್ಬರು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪು, ಇನ್ನೊಬ್ಬರು ಫ್ರೆಂಡ್ಶಿಪ್ ಬಕೆಟ್ ಅಂದರೆ I don't understand. ಅಂದರೆ ಅಫ್ಕೋರ್ಸ್ ನೀವೆಲ್ಲ ನೋಡಿರಲ್ಲ, ಬಟ್ ನಮ್ಮ ಫ್ರೆಂಡ್ಶಿಪ್ ಲಾಸ್ಟ್ ಮೂಮೆಂಟ್ ತನಕ ಜೆನ್ಯೂನ್ ಆಗಿತ್ತು. ಯಾರೇ ಅದನ್ನು ಮುರಿಯೋಕ್ಕೆ ಟ್ರೈ ಮಾಡಿದ್ರು ನಾವು ಅದನ್ನು ಮುರಿಯೋಕ್ಕೆ ಬಿಡಲಿಲ್ಲ. ಆ್ಯಂಡ್ ಪ್ರಾಬಬ್ಲಿ ಅದೇ ಪ್ರಾಬ್ಲಮ್ ಆಗಿರಬೇಕು ಅನಿಸುತ್ತೆ. ಅಂದರೆ ಅದು ಮುರಿದೋಗಿದ್ದಿದ್ರೆ ಸುಮಾರು ಜನ ಖುಷಿ ಆಗ್ತಾ ಇತ್ತೇನೋ, ಬಟ್ ನೋ ರಿಗ್ರೆಟ್ಸ್. ಆಮೇಲೆ ಆ ಮನೇಲಿ ಒಂಟಿಯಾಗಿರೋಕ್ಕಾಗಲ್ಲ, ಒಬ್ಬರೇ ಇರೋಕ್ಕಾಗಲ್ಲ. ಒಬ್ಬರೇ ಇದ್ದರೆ ಸೈಕ್ ಆಗಬೇಕಾಗತ್ತೆ. ಯಾರಾದರೂ ಒಬ್ಬರು ಬೇಕು ನಿಮಗೆ. ಆ್ಯಂಡ್ ಯಾರಾದರೂ ನೀವು ಅಂದರೆ ನಂಬಿಕಸ್ಥರು ಬೇಕು. ಆ ಮನೇಲಿ ನಂಬಿಕೆಗೆ ಅರ್ಹರು ಅಂತ ತುಂಬ ಕಮ್ಮಿ ಜನ ಇರ್ತಾರೆ. ಸೊ ನನ್ಗೆ ಆ ಥರ ಇಬ್ಬರು ಮೂರು ಜನ ಸಿಕ್ಕಿದ್ರು ಅಂತ ನಂಗೆ ಖುಷಿ ಇದೆ. What is your future plan? Future plan ಈಗ ಮನೆಗಿಂದ ಅಂದರೆ ಬಿಗ್ ಬಾಸ್ ಮನೆಯಿಂದ ನಮ್ಮ ಮನೆಗೆ ಬಂದು 2 ದಿನ ಆಯಿತು. ಸುಧಾರಿಸ್ಕೋತಾ ಇದ್ದೀನಿ. ಫುಲ್ಲು ವೀಕ್ ಆಗಿದ್ದೀನಿ ಅಂದರೆ ಫಿಸಿಕ್ಲಿ ಕಣ್ಣೆಲ್ಲ ಒಳಗೋಗಿದೆ. ನಾನು ನಾರ್ಮಲಿ ಹಿಂಗಿರಲ್ಲ, ನೀವೇ ನೋಡ್ತಿರ್ತಾರ. ಸ್ಟಾರ್ಟಿಂಗ್ ಹೋಗಿದ್ದ ಸ್ನೇಹಿತು ಈಗ ಬಂದಿದ್ದ ಸ್ನೇಹಿತಗೂ ತುಂಬ ಡಿಫ್ರೆನ್ಸ್ ಇದೆ. ಸ್ವಲ್ಪ ವರ್ಕೌಟ್ ಎಲ್ಲ ಮಾಡಿ ನಾನು ವಾಪಸ್ I get into form. ಆಮೇಲೆ ಎಲ್ಲ ಮುಂದೆ ಏನು ಅಂತ ಆಮೇಲೆ ನೋಡೋಣ. This is for you ಅಂತ ಹೇಳ್ತೀರಲ್ಲ, ಅದು ತುಂಬ ಕ್ರೇಜಿ. ಇದು ಯಾರು ಉಮಾ ಸಾರ್ಥಿ ಅಂತ ಹೇಳಿರೋದು. Uma Sarthi, this is for you. ಖುಷಿನಾ? ಗೀತಾ ಹೇಳಿದ್ರು ಅಲ್ವಾ, ಅವಳು ದೊಡ್ಡ ಪೋಸ್ಟರ್ ಇದೆ ಅಂತ, ನಿಮ್ಮದು ಅವಳಿಗಿಂತ.
ನೀವು ಬಿಗ್ ಬಾಸ್ಗೆ ಹೋಗಿದ್ದು ಗೇಮ್ ಆಡೋಕ? I don't know. ಅಂದರೆ ನನಗೆ ಪ್ರಾಬಬ್ಲಿ ಬಿಗ್ ಬಾಸ್ ಗೇಮ್ ಏನು ಅಂತ ಅರ್ಥ ಆಗಿಲ್ಲ ಅನಿಸುತ್ತೆ. ನಾವು ಅದನ್ನು <laughs> ರೋಡೀಸ್ ಥರ ಆಡ್ತಾ ಇದ್ವಿ ಅನಿಸುತ್ತೆ ನಾವು ಒಂದಷ್ಟು ಜನ. ಅಂದರೆ ನಾವು ಪಬ್ಲಿಕ್ ಒಪಿನಿಯನ್ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಳ್ದೆ, ಅಂದರೆ ಯಾರಿಗೆ ಪಬ್ಲಿಕ್ ಒಪಿನಿಯನ್ ಇದೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲದೆ ನಾವು ಟಾಸ್ಕ್ ಗೆದ್ದರೆ ಇಮ್ಯುನಿಟಿ ಸಿಗುತ್ತೆ, ಇಮ್ಯುನಿಟಿ ಸಿಕ್ಕಿದ್ರೆ ಇನ್ನೊಂದು ವಾರ ಇರ್ತೀವಿ ಅಂತ ಆ ಇದರಲ್ಲಿ ಆಡ್ತಾ ಇದ್ವಿ ಅನಿಸುತ್ತೆ. ಪ್ರಾಬಬ್ಲಿ ಅದು ನಾನು ಮಾಡಿದ್ದ ಬಿಗ್ಗೆಸ್ಟ್ ಮಿಸ್ಟೇಕ್ ಇರ್ಬೋದು ಅಷ್ಟೇ. ಇನ್ನೇನು ಕ್ವೆಶನ್ಸ್ ಇಲ್ಲ. ಈ ಥರ ಆಡಿದರೆ, ಫಸ್ಟ್ ವೀಕ್ ಥರ ಆಡಿದರೆ ಮೇ ಬಿ ಫೈನಲಿಸ್ಟ್ ಆಗ್ತಾ ಇದ್ರಿ. ಫಸ್ಟ್ ವೀಕ್ ಥರ ನಾನು ಲಾಸ್ಟ್ ವೀಕ್ಕಿಂತ ಮುಂಚೆನೂ ಆಡಿದೆ, ಸೇಮ್ ಸ್ನೇಹಿತಿದ್ದೆ, ಪ್ರಾಬ್ಲಿ ಇನ್ನೂ ಪವರ್ಫುಲ್ ಆಗಿದ್ದ. ಬಟ್ ನನಗೇನೋ ಅನ್ಸಲ್ಲ ನಾನು ಫಸ್ಟ್ ವೀಕ್ ಥರ ಆಡಿದರೆ ಫೈನಲಿಸ್ಟ್ ಆಗಿರ್ತಾ ಇದ್ದೆ. ಅಂದರೆ ಈ ಗೇಮನ್ನು ಗೆಲ್ಲಕ್ಕೆ ಬೇರೆ ಇನ್ನೇನೋ ಬೇಕು, ಅದು ಪ್ರಾಬಬ್ಲಿ ನನ್ನಲ್ಲಿ ಇರಲಿಲ್ಲ ಅನಿಸುತ್ತೆ. ಸೊ ನನ್ನಲ್ಲಿ ಏನಿತ್ತೋ ಅದನ್ನು ನಾನು ಕೊಟ್ಟಿದ್ದೀನಿ. ಆ್ಯಂಡ್ ಸೊ don't worry. ಅಂದರೆ ನಾನು ಇಷ್ಟು ದೂರ ಬಂದಿರೋದು ನನಗೆ ಖುಷಿ ಇದೆ. ನಮ್ಮಮ್ಮ ಹೇಳ್ತಾರೆ, ನೀನು ಪ್ರಾಬಬ್ಲಿ ನೀನು 64 ದಿನ ಇರೋದೇ ಒಂದು ಮನೇಲಿ ದೊಡ್ಡ ವಿಷಯ ಅಂತ. ಆಮೇಲೆ ನನಗೆ ಯಾವುದೋ ಒಂದು ಜಾಗದಲ್ಲಿ ನಾರ್ಮಲಿ ಇರೋಕ್ಕಾಗಲ್ಲ. ಅಂದರೆ ನಾನು ತುಂಬ ಓಡಾಡ್ತಾ ಇರಬೇಕು. ಒಂದು ಜಾಗದಲ್ಲಿ ನಾನು ಕನ್ಫೈನ್ ಮಾಡಿದ್ರೆ ನಂಗೆ ಸ್ವಲ್ಪ ಕ್ಲಾಸ್ಟ್ರೋಫೋಬಿಯಾ ಆಗುತ್ತೆ. ನಾನು ಅದನ್ನೆಲ್ಲ ಇದು ಮಾಡಿಕೊಂಡು ನಾನು ಅಲ್ಲಿ ಅಷ್ಟು ದಿನ ಇದ್ದಿದ್ದೇ ನನಗೆ ತುಂಬ ಖುಷಿ ವಿಷಯ. So I am happy. And so live end ಮಾಡೋಣ, ಅರ್ಧ ಗಂಟೆ ಆಯಿತು. I am so happy ಎಲ್ಲರೂ ಲೈವಿಗೆ ಬಂದಿದ್ದಕ್ಕೆ thank you. And ಎಲ್ಲರೂ ನನಗೆ ಯಾರ್ಯಾರು ವೋಟ್ ಮಾಡಿದ್ರು thank you, I love you so much. And ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನಾನು ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. Thank you, I love you all, bye. This is for you.